ಲಾರಿ ನೋಡಿದ್ರೆ ಅಲ್ಲಿದೆ, ಸೊ ವೀಲ್ ನೋಡಿದ್ರೆ ಇಲ್ಲಿದೆ. ಆರಾಮ ಏನು ಸರ್ ಹಿಂಗಾಗೋಗ್ಬಿಡ್ತಲ್ಲ?
ಗ್ರಾಚಾರ.
ಹಾಂ,
ನಂಗೆ ಎದ್ರಿಕೊಂಡು ಓಡಬಿಟ್ಟೆ ನಾ ಒಳಗೆ.
ಫುಲ್ ಪೇಂಟಿಂದು ಕೆಮಿಕಲ್ ಸರ್. ಎಷ್ಟು ಜನ ಸ್ಪಾಟ್ ಆಗಿರೋದು?
3 ಜನ.
ಹ್ಞೂ, ನೀನು ಈಗ ಹಂಗಿದ್ದೆ, ಜಸ್ಟ್ ಮಿಸ್ ನೀನು. ಪುಣ್ಯ ಕಣ, ಪುನರ್ಜನ್ಮ ಪಡೆದಿದ್ಯಾ, ದೇವ್ರ ಹತ್ರ ಹೋಗು ಫಸ್ಟು.
ಹೋಗ್ರಿ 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 ಆ ಕಡೆಗೆ.
ಸ್ನೇಹಿತರಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಏನೋ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏನಾಗಿದೆ? ಹಾಂ, ಓ ಪಲ್ಟಿ ಆಗಿದೆ ಅಲ್ಲ ಗಾಡಿ. ಹಾಂ,
ಯಾವ ಗಾಡಿ ಅದು?
ಯಾವ ಗಾಡಿ ಅಂತ ಗೊತ್ತಿಲ್ಲ, ಪಲ್ಟಿ ಆಗಿದೆ. ಓ ಲಾರಿ. ಓ ಇಲ್ಲಿ ನೋಡಿ, ಇಲ್ಲಿ ವೀಲು ಇಲ್ಲಿ ನೋಡಿ, ಇಲ್ಲಿ ಆ ಕಡೆ ಆಪೋಸಿಟ್ ಇಂದ ಎಗರ್ಕೊಂಬಂದಿಲ್ಲ, ಹೊಡೆದು ಬಿದ್ದಿರೋದು. ಇಲ್ಲಿ ನೋಡಿ, ಇದರಿಂದ ಹಿಂಗೆ ಬಂದು ಈ ಕಡೆ ಹಿಂಗೆ ಹಿಂಗೆ ಬ್ಯಾಲೆನ್ಸ್ ತಪ್ಪೋಗಿ ಮಾರ್ಕ್ಗಳು ಕಾಣಿಸ್ತಿದೆ ನೋಡಿ ಇಲ್ಲಿ, ಟೈರ್ ಮಾರ್ಕು. ಅಲ್ಲಿ ನೋಡಿ, ವೀಲು ಇಲ್ಲೋಗಿ ಬಿದ್ದಿದೆ ಆ ಕಡೆಗೆ. ಎಷ್ಟೊತ್ತಿಗೆ ಆಗಿತ್ತು ಸರ್ ಆಕ್ಸಿಡೆಂಟು?
9:30
ಬೆಳಗ್ಗೆ.
ಹೋಗ್ರಿ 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 ಆ ಕಡೆಗೆ. ಆಯ್ತು, ಹಿಂದೆ ನಿಂತ್ಕೊಳ್ರಿ, ಅದ್ರಲ್ಲೆಲ್ಲ ಇರ್ತಾವೆ ಕೆಮಿಕಲ್, ಅದು ಇದೆಲ್ಲ ಬ್ಲಸ್ಟ್ ಆಗುತ್ತೆ. ಹೋಗ್ರಿ ಹಿಂದೆ ಆ ಕಡೆಗೆ, ನಡೀರಿ ಆ ಕಡೆಗೆ.
ಕೆಮಿಕಲ್ ಎಲ್ಲ ಇದೆ.
ಹೇಳೋದ ಕೆಮಿಕಲ್ ಇದೆ, ಡೀಸೆಲ್ ಇದೆ, ಲೀಕ್ ಆಗಿದೆ, ಹೋಗ್ರಿ ಬೇಗ. ನಿಮ್ಗೆ ಹೇಳ್ತಾ ಅರ್ಥ ಆಗೋದಿಲ್ಲ.
ಇಲ್ಲ, ಸ್ವಲ್ಪ ಮುಂದೆ ನಿಲ್ಲಿಸ್ತಿದ್ದೆ ನಾನು. ಎಲ್ಲೂ ತನಕ ಅಲ್ಲಿ ತನಕ ಬಿದ್ದಿದೆ.
ನಿಂತಿದ್ರು ರೋಡ್ 9:30.
ಎಷ್ಟೊತ್ತಿಗೆ ಆಗಿದ್ದಿದ್ದು ಬೆಳಗ್ಗೆ? ನೀನಿದ್ಯಾ?
ನಾನಿದ್ದೆ.
ಏನು ಮಾಡ್ತಿದ್ದೆ ನೀನು?
ತಿಂಡಿ.
ಇಲ್ಲಿ ಮೂಲೆಯಲ್ಲಿ
ತಿಂಡಿ ಮಾಡ್ತಿದ್ವಿ. ಅಲ್ಲಿದೆ
ಬೆಸ್ಕಾಮ್ ಅವ್ರು ಬಂದು ಇವಾಗ ಅದು ಇದು ತೆಗಿತಿದ್ದಾರೆ ನೋಡಿ ಸ್ನೇಹಿತರೆ. ವೈರ್, ಎಲೆಕ್ಟ್ರಿಕ್ ವೈರು ಕನೆಕ್ಷನ್ಸ್ ಎಲ್ಲ ಫುಲ್ಲು.
ಆರೋದ್ವಿ ಆ ಕಡೆ.
ಹೌದಾ? ಎಷ್ಟು ಜನ ಇದ್ರಿ ನೀವು?
ಆಮೇಲೆ ಹಾಂ, 3 ಜನ.
ಈಗ ನಿಮ್ಮೊಟ್ಟಿಗೆ ಇದ್ದಿದ್ದು ಒಬ್ಬರು ಎಕ್ಸ್ಪೈರ್ ಆಗಿದ್ದ. ಎಷ್ಟು ಜನ ಸ್ಪಾಟ್ ಆಗಿರೋದು?
ಇಲ್ಲ ಇಲ್ಲ, ನಮ್ಮ ಜೊತೆ ಇದ್ದಿದ್ದು ಏನು ಸ್ಪಾಟ್ ಆಗಿಲ್ಲ.
ಎಷ್ಟು ಜನ ಸ್ಪಾಟ್ ಆಗಿರೋದು?
3 ಜನ, ಒಬ್ಬ ಡ್ರೈವರ್ ಸೇರಿ.
3 ಜನ. ಡ್ರೈವರ್ ಇಮ್ಮಿಡಿಯೇಟಾಗಿ ಎಕ್ಸ್ಪೈರ್ ಆದ್ರಾ ಅಥವಾ?
ಇಲ್ಲ ಇಲ್ಲ, ಅವರು ಜೀವನ ತೆಗಿದ್ರು.
ಹಾಂ,
ಆಸ ಅಂತ ಈ ಸಟ್ಟ ತಗೊಂಡ ಸತ್ತೋದ್ರು.
ಹೌದಾ?
ಮತ್ತೆ ಅವರಿಬ್ಬರು 9:30.
ಎಷ್ಟೊತ್ತಿಗೆ ಆಗಿದ್ದಿದ್ದು?
ಮಾತಾಡೋರು ಡ್ರೈವರು, ಮಾತಾಡ್ತಿದ್ರ ಡ್ರೈವರು.
ಹಾಂ,
ಮಾತಾಡ್ತಿತ್ತಿಲ್ಲ, ಏನಿತ್ತಿಲ್ಲ. ಬರೀ ಇಲ್ಲಿ ಕಟ್, ಇಲ್ಲಿ ಕಾಲು ಕಟ್ಟಾಗಿತ್ತು ಇಲ್ಲಿ.
ಕಾಲಂದರೆ ಈ ಕಟ್ಟು.
ಅಲ್ಲಿ ಅವನಿಗೆ ಪ್ರಜ್ಞೆ ಹೋಗಿದೆ,
ಹೌದೌದು, ಬ್ಲೀಡಿಂಗ್ ಆದಮೇಲೆ ಅಷ್ಟೇ ಸರ್, ಬ್ಲೀಡಿಂಗಲ್ಲೇ ಇದಾಗಿರೋದು ಜಾಸ್ತಿ.
ಇಲ್ಲಿ ಇಷ್ಟು ಆ ಮುಚ್ಚಂಗೆ ತಲೆ ಓಪನ್ ಇಲ್ಲಿ.
ಹಾಂ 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 ಹಾಂ.
ತಲೆಗೆ ಇದು ರಾಡ್ ಬರಲ್ವಾ, ಗೇಟ್ ಅದು ಅದು ಚುಚ್ಚಿರೋದು ಹಿಂಗೆ. ಏನಪ್ಪ ಬೈಕ್ ಬಿದ್ದಿತ್ತು ಅದ್ರ ಮೇಲೆ. ಬೆಳಗ್ಗೆ ಬಂದಿದ್ರೆ ಬೈಕೆಲ್ಲ ತೋರಿಸ್ಬೋದು.
ಅಯ್ಯೋ,
ಬೈಕೆಲ್ಲ ಪುಡಿ ಅಂದರೆ ಬೈಕಲ್ಲಿ ಏನು ಜೀವನ ಇಲ್ಲ. ಅಲ್ಲಿ ನಿಂತು ನೀನು ಹಿಂಗೆ ನಿಂತಿರೋದಲ್ಲ,
ಏನಾಗಿದ್ದು ಆ್ಯಕ್ಚುಲಿ? ಗಾಡಿ ಹೆಂಗೆ ಇದು ತಪ್ಪಿತ್ತು? ಏನು ಸೌಂಡ್ ಬಂತಾ ಜೋರಾಗೆ?
ಸೌಂಡ್ ಬಸ್ಸಲ್ಲಿ ಬಂತು, ಬ್ರೇಕಲ್ಲಿ ಹಿಡೀತು ಬಸ್ ಬ್ರೇಕಲ್ಲಿ.
ಅಂಡ್ ನನಗೆ ಅನ್ಸಿರೋ ಪ್ರಕಾರ ಸರ್, ಇದು ಟೈರ್ ಬಸ್ಟಾಗಿ ಕಂಟ್ರೋಲ್ ಸಿಕ್ಕಿಲ್ವಾ ಅಥವಾ ಅದ್ರ ಮೇಲೆ ಹಚ್ಚಿದ ಮೇಲೆ ಬಸ್ಟ್ ಆಯ್ತಾ ಅಂತ ನಂಗೆ ಡೌಟು.
ಟೈರ್ ಬಸ್ಟ್ ಆಗಿದೆ ಅಣ್ಣ. ಟೈರ್ ಬಸ್ಟ್ ಅಲ್ಲಲ್ಲ, ಟೈರ್ ಬಸ್ಟ್ ಆದರೆ
ಅಲ್ಲಲ್ಲ, ಆ ಟರ್ನ್ ಬರುವಾಗಲೇ
ಹಾಂ ಹಾಂ,
ಹಿಂಗೆ ಬಂದ್ರೆ ರೋಡ್ ಉಜ್ಕೊ ಬರಬೇಕು, ಇದು ಡಿಸ್ಕ್
ಬಸ್ಟ್ ಆಯಿತು.
ಹೌದು, ಉಜ್ಜಿಲ್ಲ ಸರ್, ಅಲ್ಲಿ ಹೊಡೆದಿರೋದೇ ಫಸ್ಟ್
ಅದು ಉಜ್ಜಿಲ್ಲ
ಇಲ್ಲ ಇಲ್ಲ, ಬಂದ ತಕ್ಷಣ ಏನು ಮಾಡಿದ್ವಿ ಬಿತ್ತಲ್ಲ, ಹಿಂಗೆ ಉಚ್ಕೊಂಡಿರೋದು ಹಿಂಗೆ ಬಾಡಿನೇ ಉಚ್ಕೊಂಡಿರೋದು.
ಅಲ್ಲಿದೆ. ಹಾಂ ಹಾಂ, ಅದೇ ನೋಡಿದೆ, ಅಲ್ಲೇ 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 ಇದೆಯಲ್ಲ ಸ್ಟಾರ್ಟಿಂಗ್ ಡಿವೈಡ್ರು, ಆ ಡಿವೈಡ್ರಿಂದನೇ ಸೀದಾ ಬಂದ್ಯಾರ.
ಅಲ್ಲಣ್ಣ. ಈ ಕಡೆ ಒಂದು ವೀಲ್ ನೆಲಕ್ಕೆ ಉಜ್ಕೊ ಬಂತ,
ಇದೇ ಹಿಂಗೆ ಹಿಂಗೆ ಬೆಂಡಾಗಿ ಬಂದಿರೋದು, ಅಲ್ಲಿಂದ ಬೆಂಡಾಗಿ ಬಂದಿರೋದು ಅಲ್ಲಿಂದ.
ಓ, ಇದು ಅಲ್ಲಿಂದನೇ ಬೆಂಡಾಗಿ ಬಂದಿರೋದು, ಉಜ್ಕೊಂಡು ಬಂದಿರೋದು ಬೆಂಡಾಗಿ.
ಓ ಹಿಂಗೆ ಹಾಂ ಹಾಂ ಹಾಂ
ಓ ಬಿದ್ದ ಮೇಲೆ ಬಂದಿರೋದು ಹಿಂಗೆ ಉಜ್ಕೊಂಡು ಡೋರ್ಗೆ, ಅದರಿಂದ ಡೋರ್ ಉಜ್ಜಿಲ್ಲ.
ಅಯ್ಯೋ ಅಯ್ಯೋ ಅಯ್ಯಪ್ಪ, ಹೌದೌದೌದು.
ಆ ಸ್ಪೀಡ್
ಹಾಂ ಹಾಂ
ಇದೇ ನೋಡಿ, ಈ ಟೈರ್ ಇಲ್ಲ, ಫ್ರಂಟ್ ಟೈರು ಫುಲ್ ಬ್ರೇಕ್ ಎಲ್ಲ ಫೇಲ್ ಆಗಿದೆ ಕಾಣಿಸುತ್ತೆ ಅದ್ರದ್ದು.
ಕಂಟ್ರೋಲು ಹಾಗೆ ಜಾರ್ಕ ಬಂದಿರೋದು.
ಬಿತ್ತು ಟೈರ್ ಹೊಡೆದಾಗ್ಬಿಟ್ಟು ನಾವು ತಿಂಡಿ ಮಾಡ್ತಿದ್ವಿ.
ಆ ಕರೆಕ್ಟ್ ಟೈರ್ ಹೊಡೆದು ಅಲ್ಲಿಂದಲೇ ಬಂದಿರೋ, ಅದು ಉಜ್ಜಿಲ್ಲ, ಅದೇ ಉಜ್ಜಿಲ್ಲ,
ತಿಂಡಿ ಮಾಡಿ ಸೌಂಡ್ ಬಂದ ತಕ್ಷಣ 3 ಜನ, ನಾನು ಆದೆ ಆ ಕಡೆ ಕ್ಯಾಂಟೀನಿಗೆ.
ಹಾಂ, ಹಾರ್ಕೊಂಡಿದ್ಯಾ? ಇಲ್ಲ ಅಂತಂದರೆ ಅಲ್ಲೇ ಇದ್ದಿದ್ರೆ
ಅದು ಅಲ್ಲೇ ಪಲ್ಟಿ ಹೊಡೆದಿದೆ
ಅಲ್ಲೇ ಅಲ್ಲೇ ಪಲ್ಟಿ,
ಏನಾರು ಆಗಿರೋದು.
ಇದ್ರ ಇದಕ್ಕೆ.
ನಾವೆಲ್ಲ ಸ್ಪಾಟ್ ಆಗ್ತಿದ್ವಿ ಅಲ್ಲಿ.
ಏನೇನು ಸಾಟ ಇರ್ತದಲ್ಲ, ಹೈಟ್ ಅಲ್ವಾ
ಯಪ್ಪ.
3 ಜನ, ನಮ್ಮ ಫ್ರೆಂಡ್ ಒಬ್ಬ ಇದ್ದ, ಇಬ್ಬರು
ಅಲ್ಲ,
ಹಾಂ ಹಾಂ,
ಇದ್ದಾರೆ ಅವರೆಲ್ಲ.
ಕಮಾನ್ ಗಾಡಿ ಹೈಟ್ ಅಲ್ಲ.
ಅವ್ರಿಗೆ ಸ್ವಲ್ಪ ಕಾಲು ಏಟಾಗಿದೆ, ನಂಗೆ ಸ್ವಲ್ಪ ಇಲ್ಲೇ ಏಟಾಗಿದೆ.
ಫಸ್ಟ್ ಈಗ ತಾತ ಒಬ್ರು ಯಾರೋ ತೀರ್ಕೊಂಡೋದ್ರಲ್ಲ, ಅವ್ರು ಯಾವ ಊರು?
ಚಿತ್ರದುರ್ಗ.
ಏನಾಗಿದೆ ನಿನ್ನ ಕಾಲು? ತೋರ್ಸು ತೋರ್ಸು.
ಕಾಲು ಸ್ವಲ್ಪ ಏಟಾಗಿದೆ ಅಷ್ಟೇ.
ಹ್ಞೂ, ನೀನು ಈಗ ಹಂಗಿದ್ದೆ, ಜಸ್ಟ್ ಮಿಸ್ ನೀನು.
ನೆಗಂದಂತಲ್ಲ,
ಪುಣ್ಯ ಕಣ, ಪುನರ್ಜನ್ಮ ಪಡೆದಿದ್ಯಾ. ದೇವ್ರ ಹತ್ರ ಹೋಗು ಫಸ್ಟು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾ. ಅಲ್ಲಿ ನೋಡಿ ಸ್ನೇಹಿತರೆ, ವೀಲ್ ಯಾವ ಥರ ಒಂದು ಆ ಒಂದು ವೀಲ್ನೇ ಎತ್ತಿಟ್ಬಿಡ್ಯಾರ ನೋಡಿ. ಹಿಂದ್ಗಡೆ ಇರೋಂಥ ಒಂದು ಆಕ್ಸೆಲ್ ವೀಲ್ ಅದು ಎಕ್ಸ್ಟ್ರಾ ಕಂಪ್ಲೀಟ್ ಸೆಟ್ಟೆ ತೆಗ್ದು ಆಚೆ ಕಡೆಗೆ ಹಾಕ್ಯಾರ. ಇಲ್ಲೊಂದು ಸೈನ್ ಬೋರ್ಡ್ ನೋಡಿ, 2 ಕ್ರೇನ್ ಬಂದಿದೆ ಎತ್ತಕ್ಕೆ ಇದನ್ನ ನೋಡಿ. ಹಾಂ, ಆ ಕಡೆ ಇನ್ನೊಂದಿದೆಯಾ?
ಅಲ್ಲ ಹಾಂ, ಅದೇ ಎತ್ತಕ್ಕಾಗಿಲ್ಲ ಬೆಳಗ್ಗೆಯಿಂದ ಅವ್ರಿಗೆ.
ಇಲ್ಲ, ಇದು ಎತ್ತಕ್ಕಾಗಲ್ಲ, ಇದು ಲೋಡ್ ಇದೆಯಲ್ಲ.
ನನಗೆ 30 ಟನ್ 40 ಟನ್ ಇದೆ,
ಹಾಂ,
ಹತ್ತು ಗಾಡಿ ಖಾಲಿ ಮಾಡ್ತಾ ಇದ್ದಾರೆ.
40 ಟನ್ 30 ಟನ್
ಆ ಕಡೆ ಖಾಲಿ ಮಾಡ್ತೀಯಾರ ಸರ್? ಹೌದು, ಅರ್ಧ ಗಾಡಿ ಖಾಲಿಯಾಗಿದೆ, ಎಲ್ಲ ಫುಲ್ ಪೇಂಟಿಂದು ಕೆಮಿಕಲ್ ಸರ್.
ಆಯಿತು, ಮುಖ ಅರ್ಧ ಗಾಡಿ ಖಾಲಿ ಆಗಿದೆ. ಹೌದು ಹೌದು,
ಎಲ್ಲ ಹೊಡೆದೋಗಿದೆ ಒಳಗೆ.
ಎಲ್ಲ ಪಾರ್ಸಲ್ ಲೋಡಲ್ವಾ.
ಬೈಕ್ ಇಲ್ಲ, ಬಿದ್ದಿತ್ತು ಬೈಕು.
ಹೌದಾ?
ಯಾರು ಬೈಕಲ್ಲಿ ಹೋಯ್ತು
ಬೈಕ್ ತೊಗೊಂಡೋದೆ ಪೊಲೀಸರು ಎಲ್ಲ ಫುಲ್
ಹಾಂ, ಪಾಪ ಚಪ್ಪಲಿನೆಲ್ಲ ಇದೆಯಲ್ಲ ಸರ್ ಹಂಗೆ.
ಅವನು ಅಲ್ಲಿ ಚಪ್ಪಲಿ ಅವನೇನಾದ್ರು ಬೈಕನ್ನು ಹೋದ್ನಾ?
ಬೈಕಲ್ಲಿ ಸ್ಪಾಟ್ ಸರ್.
ಅಯ್ಯೋ, ಯಾವ
ಬೈಕೂನು ಸ್ಪಾಟ್ ಅಂತೆ ಸರ್.
ಬೈಕ್ ನಿಲ್ಲಿಸಿ, ಈಗ ನಿಲ್ಲಿಸಿ, ಈಗ ವಾಟರ್ ನಿಲ್ಲಿಸಲ್ಲ ನೀವು, ಅವ್ರು ನಿಂತಿದ್ದು ಗಾಡಿ.
ಊರು ಬೈಕು?
ಹ್ಞೂ, ಹಾಂ ಹಾಂ ಹಾಂ
ಅವ್ರು ನಾವು ಟೀ ಕುಡಿತಿದ್ವಿ ಮಾಮೂಲಿ, ನಾವು ತಿಂಡಿ ಮಾಡಕ್ಕೆ ಹೋದ್ವಿ.
ಹಾಂ
ನಮ್ಮ ಅತ್ತೆ ಅಂಗಡಿ ಅದು.
ತಿಂಡಿ ತಿನ್ನಕ್ಕೆ ಹೋದ್ವಿ, ಕೂತಿದ್ದೆ ಸುಮ್ಮನೆ ಮೊಬೈಲ್ ಏನೋ ಮಾತಾಡ್ತಿದ್ದ, ಮಾತಾಡ್ಕೊಂಡು ಸುಮ್ಮನೆ ಇದ್ದ.
ಹಾಂ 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 ಹಾಂ.
ನಾವೇನು ನೋಡಿಲ್ಲ ಸುಮ್ಮನೆ. ಈಗ ಬಂತು ಲಾರಿ ಬಂತು ಸ್ಪೀಡಾಗಿ, ಅಲ್ಲಿ ಟೈರ್ ಹೊಡೆದಾಗಿರೋದು ಹಿಂಗೆ ಉಸ್ಕೊಂಬಂದ್ಬಿಟ್ಟು ನೋಡಿಲ್ಲ, ಅಲ್ಲಿ ಕಾಣಿಸ್ತಿತ್ತಲ್ಲ.
ನೀನು ನೋಡಿದ್ಯಾ ಬರ್ತಾ ಇದ್ದಿದ್ದು? ಹಾಂ,
ಎದಿರು ಇವನು ಓಡ್ದ.
ನಂಗೆ ಎದ್ರಿಕೊಂಡು ಓಡಬಿಟ್ಟೆ ನಾನು ಒಳಗೆ.
ಹೌದಾ?
ಅಲ್ಲಿಂದ ಜಂಪ್ ಮಾಡಿದ್ದಾನೆ, ಒಳಗೆ ತನಕ ಹೋಗಿದ್ದೀನಿ.
ಇವನಿಗೆ ಜೀವ ಉಳಿದ್ರೆ ಸಾಕು ನಂಗೆ ಆಯ್ತಾ. ಗಾಡಿ ಬರೋ ಸ್ಥಿತಿ ನೋಡಿ.
ಅಲ್ವಾ ಸರ್?
ಪಾಪ ಆ ಮುದ್ಕ ಮಾತ್ರ ಬಟ್ಟೆ ತೊಳಿತಿದ್ದ ಕಾಣಿಸುತ್ತೆ.
ಛೇ,
ಪಾಪ ಹೊಡೆದೆ ಸತ್ತೇ ಹೋದ.
ಹ್ಞೂ, ಕರೆಂಟ್ ಪೋಲನ್ನೇ ಹೊಡೆದೋಗ್ಬಿಟ್ಟಿದೆಯಲ್ಲ ಅಲ್ಲಿ.
ಎರಡು,
ಎರಡಾ?
ಒಂದಲ್ಲ ಎರಡಲ್ಲ, ಇದು ಎಷ್ಟು ಆಕ್ಸಿಡೆಂಟ್ ಆಗಿದೆ, ಬಸ್ ಆಕ್ಸಿಡೆಂಟ್ ಆಗಿದೆ, ಆಟೋ ಎರಡು ಸ್ಪಾಟು, ಎಲ್ಲ ಸ್ಪಾಟ್ ಇಲ್ಲಿ.
ಹ್ಞೂ. ಇಲ್ಲಿ
ಇಲ್ಲಿ ಈ ಜಾಗದಲ್ಲಿ ಒಂದು 6 ಜನ ಸ್ಪಾಟ್ ಆಗಿದೆ.
ಈ ಊರ ಹೆಸರೇನಪ್ಪ?
Hulgale, Hulgale,
ಹಾಂ, okay, Sakleshpur taluk, Hassan district.
Hassan district.
So ಇಲ್ಲಿ ಒಂದು ಬೋರ್ಡ್ ಹಾಕಬೇಕು, ಆಕ್ಸಿಡೆಂಟ್ ಪ್ರೋನ್ ಝೋನ್ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನೋಡಿ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ ಅಂತ ಈ ಊರು ಜನನೇ ಹೇಳ್ತಿದ್ದಾರೆ. ಈ ಹುಡುಗ ಅಂತೂ ಜಸ್ಟ್ ಮಿಸ್ಸು, ಇಲ್ಲ ಅಂದಿದ್ರೆ ಇವತ್ತಿಗೆ ನಾನು ನೋಡೋಕ್ಕಾಗ್ತಿದ್ದಿಲ್ಲ. ಸೀರಿಯಸ್ಲಿ ನೋಡಿದ್ರಾ ಯಾವ ಥರ ಒಂದು ಆಕ್ಸಿಡೆಂಟ್ ಆಗಿದೆ ಇದು? ಯಪ್ಪ.
ಎಲ್ಲ ಕಟ್ಟಾಗಿದೆ ನೋಡಿ, ಒಳಗೆ ಎಲ್ಲ ಕಟ್ಟೆ.
ಹಾಂ, ಇಲ್ಲಿದೆ ನೋಡಿ ಆಕ್ಸಿಡೆಂಟ್ ಆಗಿರೋದು. ಸರ್ ಈ ಕಡೆ ಬಂದ್ಬಿಡಿ ಸರ್.
ಈ ಕಡೆ ಬನ್ನಿ, ಈ ಕಡೆ.
ಟೈರ್ ಈಟಿಗೆ ಒಳಗಡೆ ಡಮ್ ಇದು.
ಹ್ಞೂ ಹೌದು. ಸೊ ಇದೆಲ್ಲ ಕಂಪ್ಲೀಟ್ ಲೋಡ್ನ ಶಿಫ್ಟ್ ಮಾಡ್ತಿದ್ದಾರೆ. ಎಲ್ಲ ಪೇಂಟ್ ವಸ್ತುಗಳು ಜಾಸ್ತಿ ಇರೋದು ಇದರಲ್ಲಿ. ಹಾಂ, ಏನಪ್ಪ? ಹಾಂ, ಫೆವಿಕಾಲ್.
ಸೈಕಿಕ್
ಹಾಂ, ಎಷ್ಟೋ ಲಕ್ಷ.
ಅವ್ರ ಫ್ಯಾಮಿಲಿ ಹೋಗಿದ್ದು ಮುತ್ಕ ಅವ್ರದ್ದೇ.
ಯಾರ ಫ್ಯಾಮ್ಲಿ ಅಲ್ಲಿದ್ದಾರಲ್ಲ ಅವ್ರದ್ದೇನಾ?
ಹಾಂ, ಸಿಮೆಂಟ್ ಅಲ್ಲ, ಇಲ್ಲಿ ಬಾಡಿಗೆ ಇಲ್ಲಿ ಬಂದು ಹೊಡೆದಿರೋ, ಇಲ್ಲಿ ಬಂದು ಹೊಡೆದಿರೋದು ಇನ್ನೊಬ್ಬ.
ಇದೆಲ್ಲ ಏನು ಇದಿತ್ತಾ?
ಹಾಂ, ಇಲ್ಲೇ ತಿಂಡಿ ಮಾಡ್ತಿದ್ವಿ ನಾವು.
ಎಲ್ಲಿಲ್ಲ?
ಹಾಂ,
ಇಲ್ಲ ಅಂಗಡಿ ಇತ್ತಾ ಇಲ್ಲಿ?
ಇದೆ ಅಂಗಡಿ
ಇದು ಅಂಗಡಿ ಇತ್ತಂತಲೇ ಗೊತ್ತಾಗಲ್ಲಲ್ಲಪ್ಪ ಇವಾಗ.
ಎಲ್ಲ ಪುಡಿ.
ಪಾ ಗಮ್ಮು ಗಮ್ಮು ಗಮ್ಮು.
ವೈಂಡ್ ಅಪ್ ಏನಿಲ್ಲ, ಬರೀ ಇದು ಪೈಂಟು ಎಲ್ಲ.
ಬಾಡಿ ಎಲ್ಲ ಇಲ್ಲಿ ತೊಗೊಂಡೋಗ್ಬಿಟ್ರಾ?
ಪೋಸ್ಟ್ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್.
ಪೋಸ್ಟ್ಮಾರ್ಟಮ್ ಆಗಲೇ
ಹ್ಞೂ, ಅವಾಗ ಮಾಡ್ತಾರಂತೆ. ಸಂಕಲೇಶ್ಪುರದಲ್ಲಿ.
ಎಲ್ಲಿ ತೊಗೊಂಡೋಗ್ಯಾರಂತೆ ಬಾಡಿನ?
ಸಕಲೇಶ್ಪುರ.
ಸಕಲೇಶ್ಪುರ ಹಾಸ್ಪಿಟ್ಲ್. ಆರಾಮಾ?
ಹ್ಞೂ
ಮತ್ತೆ ಸರ್ ಏನು ಸರ್ ಹಿಂಗಾಗೋಗ್ಬಿಡ್ತಲ್ಲ?
ಗ್ರಾಚಾರ.
ಹಾಂ, ಏನು 3 ಜನ ಸ್ಪಾಟ್ ಆಗ್ಬಿಟ್ರಂತೆ.
ಇಬ್ರು ಡ್ರೈವರು ಕಾಲ್ ಕಟ್ಟಾಗವಂತೆ, ಹೇಳಂಗಿಲ್ಲ.
ಇಬ್ಬರು ಡ್ರೈವರು. ಓಕೆ, ಹೇಳಂಗಿಲ್ಲ ಏನೋ ಪರಿಸ್ಥಿತಿ.
ಏನೋ ಆ ಪೇಂಟ್ ಅವ್ರ ಕಡೆಗೆ ಕೊಟ್ಬಿಡ್ರತ್ಲೆ ಪೇಂಟ್ ಇದ್ರೆ ಒಂಚೂರು ಯಾವ್ದಾರ ವೇಸ್ಟ್.
ಹತ್ತಿರ.
ಹಾಂ, ಹೌದಾ?
ಎತ್ತಕ್ಕೆ ಆಗ್ತಿಲ್ಲ ಅವ್ರು. ಬೆಳಗ್ಗೆ
ಎಷ್ಟೊತ್ತಾಗಿತ್ತು ಡ್ರೈವರ್ನ ತೆಗಿಯಕ್ಕೆ ಆಚೆ ಕಡೆಗೆ? ತುಂಬ ಹೊತ್ತಾಯ್ತಾ?
ತುಂಬ ಸಿಕ್ಕಾಕೊಂಡಿದ್ದ ಅಲ್ಲಿ,
ಹೌದಾ?
ಎತ್ತಕ್ಕೆ ಕಷ್ಟ. ಎತ್ತಿದ್ದು ಹೆಂಗ ಮಾಡಿ ಎತ್ತಿಬಿಟ್ಟೆ ಆಮೇಲೆ ಸಾಕು.
ಬೈಕ್ ಎರಡು ಪುಡಿ ಆಗಿದೆ, ಬೈಕ್ ಎರಡು ಪುಡಿ ಆಗಿದೆ.
ಹಾಂ, ಬೈಕ್ ಎರಡು ಪುಡಿ. ಬೈಕ್ ಇದ್ರ ಕೆಳಗಡೆನೇ ಇದೆಯಾ ಅಂತ ಹೆಂಗೆ?
ಇಲ್ಲ ಇಲ್ಲ, ಇಲ್ಲಿತ್ತು ಒಂದು ಬೈಕು, ಒಂದು ಬೈಕ್ ಅದ್ರ ಕೆಳಗಿತ್ತು, ಎತ್ತಿ ಕೊಟ್ಟಿದ್ದು.
ಹಾಂ ಹಾಂ. ಸೊ ಇವಾಗ ಇದ್ರ ಕೆಳಗಡೆ ಏನೂ ಇಲ್ಲ.
ಈ ಪೋರ್ಷನ್ ಇದ್ದ ಅವನು, ಈ ಪೋರ್ಷನ್ ಇದ್ದ ಅವನು, ಇಲ್ಲಿದ್ದ,
ಹಾಂ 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 ಹಾಂ. Okay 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 okay. ಆ ಕಡೆಯಿಂದ ಬಂದಿರೋದಾ?
ಪಲ್ಟಿಯಾಗಿ ಬಂದಿದ್ದ ಅಲ್ಲಿಂದ.
ಡೇವಿಡ್ ಹೊಡೆದು ಆರಿರೋದು.
ಪಾಪ ಎಲ್ಲರೂ ಕೈ ಎಲ್ಲ ಪೇಂಟ್ ಗೀಂಟ್ ಫೆವಿಕಾಲ್ ಎಲ್ಲ ಮಾಡ್ಕೊಂಡು ಎತ್ತಾಕ್ತಿದ್ದಾರೆ. ಏನು ಮಾಡೋದು, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಡ್ಯಾಮೇಜ್ ಆಗಿದೆ ಪಾರ್ಟ್ಸ್ಗಳು. ಬಟ್ ಅಂದ್ರೂ ಅದರಲ್ಲಿ ಏನೇನಿದೆ ಅದಷ್ಟನ್ನು ತೊಗೊಂಡು ಲೋಡ್ ಮಾಡ್ತಿದ್ದಾರೆ ಇನ್ನೊಂದು ಗಾಡಿಗೆ. ನೋಡಿ
ಮೂರು ಬಾಕ್ಸ್ ಹೇಳ್ತೀನಿ. ಆಮೇಲೆ ಲೆಫ್ಟ್
ಟಾರ್ಪಲ್ ಬಿಡು ಸುದ್ದಿ ಬಂದಿದೆ.
ಪೈಂಟ್ ಇದು ಪೆನ್ಸಿಲ್ ಅಲ್ಲ ಇದು.
ಯಾವುದು ಪೇಂಟ್ ಡಬ್ಬ?
ಇದು ಪೈಂಟ್, ಇದು
ಅಪ್ಪೆ ಮೂಸ್ ನೋಡ,
ಪೈಂಟ್ ಅದು. ಫೆವಿಕಾಲ್ ಫಸ್ಟ್ ಇದು.
ಫೆವಿಕಲ್ ಇದು.
ಇದು ಫೆವಿಕಾಲ್ ಇದು.
ಸರ್ ಬರ್ತೀನಿ.
ಆಯ್ತು, ಓಕೆ.
ಇದು ನೋಡಿ ಇವಾಗ ಇದು ಹೊಸ ಲಾರಿ, ಹೊಸ ಲಾರಿಯಲ್ಲೆಲ್ಲ ಫುಲ್ ಲೋಡ್ ಮಾಡ್ಯಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವೀಲಿಗೆ ವೀಲೇ ಕಳ್ಚ್ಕೊಂಡ್ ಬಂದ್ಬಿಟ್ಟಿದೆ ಗುರು ಲಾರಿದು. ನೋಡಿದ್ರಾ? ಇಲ್ಲಿ ನೋಡಿ, ವೀಲಿಗೆ ವೀಲೇ ಕಳ್ಚ್ಕೊಂಡ್ ಬಂದ್ಬಿಟ್ಟಿದೆ ಲಾರಿ ಇದೆ. ಇಲ್ಲಿ ನೋಡಿ, ಲಾರಿ ನೋಡಿದ್ರೆ ಅಲ್ಲಿದೆ, ಸೊ ವೀಲ್ ನೋಡಿದ್ರೆ ಇಲ್ಲಿದೆ. ಗುಲ್ಲಗಾಲಲ್ಲೇ ಊರು. ಬೋರ್ಡ್, ಸೈನ್ ಬೋರ್ಡ್ ಕೂಡ ಆಚೆ ಕಡೆಗೆ ಬಂದಿದೆ. ಬಟ್ ಇಲ್ಲಿ ನೋಡ್ಕೊಳ್ಳಿ ಯಾವ ಥರ ಆಕ್ಸಿಡೆಂಟ್ ಆಗಿದೆ. ಅಲ್ಲಿ ಆ ಲಾರಿ ಬಂತಲ್ಲ, ಅಲ್ಲಿ ಸ್ಕಿಡ್ ಆಗಿ ಸೀದಾ ಅಲ್ಲಿಂದ ಸೀದಾ ಬಂದು ಇಲ್ಲಿಗೆ ಬಂದು ಇಬ್ಬರು ಜೀವ ತೆಗ್ದಿದೆ. ಡ್ರೈವರ್ ಇನ್ನೂ ಏನೂ ಹೇಳೋಕ್ಕಾಗಲ್ಲ ಅಂತಂತಿದ್ದಾರೆ. ಸೊ ನೋಡಬೇಕು ಡ್ರೈವರ್ ಅವಸ್ಥೆ ಏನಾಗುತ್ತೆ ಅಂತ. ಬಟ್ ಸಿಕ್ಕಾಬಟ್ಟೆ ಭೀಕರ ಅಪಘಾತ ಇದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಲಾರಿ ಬರ್ತಾ ಇದೆಯಲ್ಲ ಅಲ್ಲಿ, ಸೊ ಆ ಒಂದು ಜಾಗದಲ್ಲಿ ಲಾರಿ ಕಂಟ್ರೋಲ್ ತಪ್ಪಿ ಬಂದು ಸೀದಾ ಈ ಡಿವೈಡರ್ ಮೇಲೆ ಹತ್ತಿಸಿ ಇಲ್ಲಿಂದ ಸೀದಾ ಉಜ್ಕೊಂಡು ಹೋಗಿರೋದು ಈ ಥರ. ಇಲ್ಲಿ ನೋಡಿ, ಇಲ್ಲಿಂದ ಹಿಂಗೆ ಸೀದಾ ಉಜ್ಕೊಂಡು ಅಲ್ಲಿ ಹೋಗಿ ಬಿದ್ದಿರೋದು. ಸೊ ಇಲ್ಲಿ ಗುದ್ದುಬಿಟ್ಟು ಆಮೇಲೆ ಹೋಗಿದೆ ಅಂತ ಅನ್ಬೋದು ಗಾಡಿ. ಅಲ್ಲಿ ನೋಡ್ಬೋದು, ಅಲ್ಲೇ ಒಂಥರ ಮಾರ್ಕ್ ಬಂದಿದೆ ನೋಡಿ. ಅಲ್ಲೇ ಆಲ್ಮೋಸ್ಟ್ ಅಲ್ಲಿ ಕಂಟ್ರೋಲ್ ತಪ್ಪಿ ಗಾಡಿ ಇದ್ರ ಮೇಲೆ ಹತ್ತಿಸಿ ಇಲ್ಲಿಂದ ಕಂಟ್ರೋಲ್ ತಪ್ಪಿ ಗಾಡಿ ಇಲ್ಲಿಂದ ಹೋಗಿ ಇಲ್ಲಿ ನೋಡಿ, ಇಲ್ಲಿ ಗುದ್ದು ಬಿದ್ದು ಸೀದಾ ಅಲ್ಲಿ ಹೋಗಿ ಲ್ಯಾಂಡ್ ಆಗಿರೋದು. ಇಬ್ಬರು ಜೀವ ತೆಗ್ದಿದೆ. ಸಿಕ್ಕಾಪಟ್ಟೆ ವರ್ಸ್ಟ್ ಆಕ್ಸಿಡೆಂಟ್ ಇದು. ಯಪ್ಪ.